ಓಂ ಗಂ ಗಣಪತಯೇ ನಮಃ.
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 ಎಲ್ರಿಗೂ ನಮಸ್ಕಾರ. ಬೆನಕ ಉತ್ಸವ ಕನಕಪುರ ಮುಖ್ಯ ರಸ್ತೆ, ಬಾಲಾಜಿ ಬಡಾವಣೆ, ಮಂಜುನಾಥ ಚೌಟ್ರಿ ಹಿಂಭಾಗದಲ್ಲಿರುವಂಥ ಒಂದು ರೋಡ್ ಇದು. ಎಷ್ಟನೇ ನಂಬರ್ ರೋಡ್ ಇದು?
Balaji six A cross.
Balaji six A cross ಅಂತ ಮೂರನೇ ವರ್ಷದ ಗಣಪತಿ ಉತ್ಸವ ಮಾಡ್ತಿದ್ದಾರೆ. ಈ ಉತ್ಸವಕ್ಕೆ ಮುಖ್ಯವಾಗಿ ನಮ್ಮ ಸ್ನೇಹಿತರಾದಂಥ ಜಯಶೀಲ ಅವರು, ತಿರ್ಗಾ ಅವ್ರ ಮಿಸ್ಸಸ್ ಅವರು, ಜೊತೆಗೆ ಅವ್ರ ಮಕ್ಕಳು ಉದ್ವಿತ್ ಮತ್ತೆ ತ್ರಿಶೂಲ್ ಹಾಗೂ ಅವರ ಎಲ್ಲ ಸ್ನೇಹಿತರು ಭುವನ್ ಇವರೆಲ್ಲ ಸೇರ್ಕೊಂಡು ತುಂಬಾ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ನಾನು ಅವಾಗ ಸುಮಾರು ಒಂದು ಇಪ್ಪತ್ತೈದು ವರ್ಷ ಕಂಟಿನ್ಯೂಸ್ ಆಗಿ ಗಣಪತಿ ಹಬ್ಬ ಮಾಡಿಸ್ತಾ ಇದ್ದೆ ಬಾಲಾಜಿ ಲೇಔಟಲ್ಲಿ. ಫಸ್ಟು ನಾನೇ ಶುರು ಮಾಡಿಸಿದ್ದು ಬಾಲಾಜಿ ಲೇಔಟಲ್ಲಿ. ನಾನು ಅವಾಗ ಒಂಬತ್ತನೇ ಕ್ಲಾಸ್ ಹುಡುಗ. ಅದಾದ್ಮೇಲೆ ಇವಾಗ ಪ್ರತಿಯೊಬ್ಬರು ಒಂದೊಂದು ರೋಡಲ್ಲಿ ಒಂದ್ ಕಡೆ ಮಾಡ್ತಿದ್ದಾರೆ. ಗಣಪತಿ ಸರ್ವಾಂತರ್ಯಾಮಿ, ಪ್ರತಿಯೊಬ್ಬರು ಮಾಡಬೇಕು. ನಾನು ಈ ಕಡೆ ಮಾಡ್ತಾ ಇದ್ದೀನಿ, ನೀನು ಆ ಕಡೆ ಮಾಡ್ತಾ ಇದ್ದೀನಿ ಅನ್ನೋದು ಬೇಡ, ಎಲ್ಲರೂ ಮಾಡಲಿ. ತಿರ್ಗಾ ಗಣಪತಿ ಇಲ್ಲಿರೋ ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯ ಐಶ್ವರ್ಯ ಕೊಟ್ಟು ಕಾಪಾಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಮಯದಲ್ಲಿ. ಮುಖ್ಯವಾಗಿ ನಮ್ಮ ಬೆನಕ ಉತ್ಸವ ಟೀಮ್ಗೆ ದೇವರು ಒಳ್ಳೇದು ಮಾಡಲಿ. ಇನ್ನೂ ತುಂಬ ವರ್ಷಗಳು ಇದೇ ರೀತಿ ವಿಜೃಂಭಣೆಯಿಂದ ಗಣಪತಿ ಉತ್ಸವ ಮಾಡಬೇಕು. ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.